ಸರ್, ಇದು ಇಲ್ಲಾರ್ ಗ್ರಾಮ ಪಂಚಾಯತ್, ನಿಮಗೆ ಇದು ಗುಂಡ್ರು ಗ್ರಾಮ ಪಂಚಾಯತ್, ಇದು ನಿಮ್ಮ ಗೆಲುವು ಏನು ಅನಿಸ್ತಾ ಇದೆ ಈಗ ನಿಮಗೆ ಇದು ಗ್ರಾಮ ಪಂಚಾಯತ್ ಚುನಾವಣೆ? ಖುಷಿ ಅನ್ನಿಸ್ತಾ ಇದೆ ಸರ್.
ಖುಷಿ ಆಗ್ಯದ ಸರ್, ಭಾಳ ಖುಷಿ ಆಗ್ಯದ ಸರ್. ನಾವು ಎಲ್ಲರೂ ಕೆಲಸ ಮಾಡಿ ಕಡೆದು ಏನದ ಪೈಲೆ ಬಿ ಮೊದಲು ಇದ್ದೇವ್ರಿ, ನಮ್ಮ ಮನ್ಯಾಗ ಇತ್ತಾರೆ ಮೆಂಬರ್ಶಿಪ್ ಇದ್ದಾಗ ನಾವು ಏನದ ಮನೆ ಮನೆ ತಿರುಗಿ ಏನು ಕೆಲಸ ಮಾಡಿದ್ವಿ, ಅದ್ರ ಕಾರಣಕ್ಕಾಗಿ ನಾವು ಇವತ್ತು ನಮ್ಮ ಕೆಲಸನೇ ನಮಗೆ ರಕ್ಷೆ ಆಗ್ಯದ ಅಂತ ಒಂದು ಹೇಳ್ತೀವಿ.
ಈಗ ಮುಂದಿನ ನಿಮ್ಮ ಊರಿಗೋಸ್ಕರ ಏನು ಯೋಜನೆ ಕನಸುಗಳು ಏನು ಇಟ್ಕೊಂಡಿದ್ರಿ ನೀವು ಈಗ ಊರಿಗೋಸ್ಕರ?
ಮುಂದಿನಗೋಸ್ಕರ ಸರ್ ನಾವು MLA ಈಗ ಇರಾರ MLA ಇಲ್ರಿ, ಮುಂದೆ MLA ಬಂದಾಗ ಏನದ ನಾವು MLA ನಿಂದು ಏನು ತರತೈತೆ ಪಂಚಾಯತ್ದಾಗ ಏನದ ಸರ್ ಬಜೆಟ್ ಪಂಚಾಯತ್ಲಿಂದ ನಾವು ಉದ್ಯೋಗ ಖಾತ್ರಿ ಅದು ಇದರ ಕೆಲಸ ನಾವು ಕಂಟಿನ್ಯೂ ಮಾಡ್ತಾನೆ ಇರ್ತೇವೆ ಸರ್. ಮತ್ತು ಅವ್ರ ಮನೆ ಬಾಗಿಲಿಗೆ ಹೋಗಿ ಹೋಗಿ ಮಾಡಿ ಮಾಡ್ಕೊತೇವೆ ಅಂತ ನಾ ಹೇಳ್ತೇನೆ.
ಈಗ ನಿಮ್ಮ ಗೆಲುವಿಗೆ ಕಾರಣರಾದ ಊರಿನವ್ರಿಗೆ ಏನು ಹೇಳಕ್ ಬಯಸ್ತೀರಿ ಈಗ ನಿಮ್ಮ ಗೆಲುವಿಗೆ ಕಾರಣರಾದ ಊರ ಜನರಿಗೆ?
ಅವ್ರಿಗೆ ಇವತ್ತು ನಾ ಅಕ್ಕ ತಂಗಿಯರಿಗೆ ಮತ್ತೆ ಎಲ್ಲ ಅಣ್ಣ ತಮ್ಮಂದಿರಿಗೆ ಹೇಳ್ಬೇಕಂದ್ರೆ ಒಂದೇ ಮಾತು, ಅವ್ರು ಇವತ್ತು ನನ್ನ ಪಾಲಿ ಒಂದು ದೇವರು ಇದ್ದಂಗೆ ಅವ್ರು ಇವತ್ತು ಅವ್ರಲ್ಲಿಂದೇ ನನಗೆ ಇವತ್ತು ಗೆಲುವು ಸಿಕ್ಕದ ಅಂತ ಹೇಳ್ಬೇಕು.
ಏನು
ಎಲ್ಲ ಕಡೆ ಬರ್ಲಿ.
ವಿನ್ ಆದವ್ರು ಯಾರು?
ಟೋಪಿ ಹಾಕಿಲ್ರಿ?
ರಾಂಪುರ್ ಗ್ರಾಮ ಪಂಚಾಯತ್ದಿಂದ ವಿನ್ ಆಗಿ ಬಂದಿದ್ರಿ.
ಸರ
ರಾಂಪುರ್ ಗ್ರಾಮ ಪಂಚಾಯತ್.
ಹನುಮಂತೋಡಿ ಗ್ರಾಮ ಪಂಚಾಯತ್, ಹನುಮಂತೋಡಿ 6 ಸರ್, ರಾಂಪುರ.
ಹಾ, ರಾಂಪುರ್. ಸರ್, ಈಗ ಇದು ನಿಮ್ಗೆ ಗೆಲುವು ಏನ್ ಅನಿಸ್ತಾ ಇದೆ ಇದು ಗ್ರಾಮ ಪಂಚಾಯತ್ ಚುನಾವಣೆ ಗೆಲುವು ಈ ಸರಿ?
ಈ ಗೆಲುವು
ಗೆಲುವು ಜನರ ಗೆಲುವು ಅದ ರೀ.
ಹ್ಮ್ ಹ್ಮ್ ಹೇಳಿ.
ಈಗ ಹನುಮಂತೋಡಿ ವಾರ್ಡ್ ನಂಬರ್ 2 ಸರ್, ರಾಂಪುರ ವಾಡಿ.
ಹ್ಮ್ ಹ್ಮ್
ಇದು ಎಲ್ಲ ಜನರ ಗೆಲುವು ಸರ್. ನಮ್ಮ ಮೂರು ಪೆನಲ್ ಗೆದ್ದಿದ್ದೇವೆ ಸರ್. ಇದು ಜನರದ ಅಂದ ಆಶೀರ್ವಾದ ಸರ್.
ಈಗ ಮುಂದೆ ನಿಮ್ಮ ಊರಿಗೋಸ್ಕರ ಏನು ಯೋಜನೆ, ಗುರಿ, ಕನಸುಗಳು ಏನ್ ಇಟ್ಕೊಂಡಿದ್ರಿ ಈಗ ನೀವು ಗೆದ್ದಿದ್ರಿ ಈಗ?
ಮುಂದಿನ ಗುರಿ ಸರ್, ನಮ್ಮೂರು ರಸ್ತೆ ಆಯ್ತು, ರಸ್ತೆ, ಒಳಚರಂಡಿ, ಬಡವರ ಸೇವೆ ಇವೆಲ್ಲ ಮಾಡ್ಬೇಕಂತ ಆಸೆ ಇಟ್ಕೊಂಡಿದ್ದೀವಿ ಸರ್.
ಹ್ಮ್ ಹ್ಮ್
ನೀರು, ಬಲ್ಬು ಯಾವುದೇ ಕೊರತೆ
ಹಾ, ನೀರು, ಬಲ್ಬು ಎಲ್ಲ ಪ್ರತಿಯೊಂದು ಏನದ ಅಂತಂದ್ರೆ ಊರ್ ಸಲುವಾಗಿ ಇದು ಮಾಡ್ಬೇಕಂತ ಹೇಳಿ ನೋಡ್ಕೊಂಡು ಹೋಗ್ಬೇಕಂತ ಹೇಳಿ ಒಂದು ಇದರಲ್ಲಿ.
ಊರಿಗೆ ಯಾವುದೇ ಕೊರತೆ ಬರಲ್ದಂಗ ನೋಡ್ಕೊಂಡು
ನೀವೇನಾದ್ರು ಹೇಳ್ತೀರಿ? ಹೇಳಿ. ಈಗ ಈ ಸರಿ ಇದೇ ಫಸ್ಟ್ ಮೊದಲನೇ ಬಾರಿ ನಿಮ್ಗೆ ಗೆಲುವಾಗಿದೆ. ಹಿಂದೆ ಏನಾದ್ರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಸದಸ್ಯ
ಮೊದಲೊಂದ್ಸಲ ಗೆದ್ದಿನಿ ಸರ್.
ನಂದು ಈಗ ಎರಡನೇ
ಇದು ಎರಡನೇ ಸರಿ.
ಎರಡನೇ ಸಲ ಸರ್. ಹಾ, ನಾವು ಮನ್ಯಾಗ ಮೂರನೇ ಸಲ ಹಿಡ್ದಿದ್ದೆ ಸರ್.
ನೀವು ಇದೇ ಮೊದಲನೇ ಸರಿ. ಅಂದ್ರೆ ನಿಮಗೆ ಈಗ ಫಸ್ಟ್ ಮೊದಲನೇ ಬಾರಿ ಗೆದ್ದಿದ್ರಿ, ಏನ್ ಅನ್ನಿಸ್ತಾ ಇದೆ ಈಗ ನಿಮ್ಗೆ?
ಇದು ಜನರೆಲ್ಲ ಒಳ್ಳೆ ನಿರ್ಧಾರ ತಗೊಳಾರ್ರಿ, ಒಳ್ಳೆ ವ್ಯಕ್ತಿ ಚೂಸ್ ಮಾಡ್ಯಾರ ಅಂತ
ನೀವು ಮುಂದೆ ಏನ್ ಮಾಡ್ಬೇಕು ಅನ್ನಿಸ್ತಾ ಇದ್ದೀರಿ ಮತ್ತೆ ನಿಮಗೆ?
ನಮ್ಮಲ್ಲಿ ಏನೇ ಸಮಸ್ಯೆ ಬರಲ್ದಂಗ ನೋಡ್ಕೊಂಡು ಹೋಗ್ಬೇಕಂತೇಳಿ.
ಧನ್ಯವಾದ
ಜೈಕರ್ ಹಾಕೋರ್ ಏನ್ ನಿಂತ ಏನೇ ಮಾಡ್ರು.
ಸರ್. ಇದು ಇಲ್ಲಾರ್ ಗ್ರಾಮ ಪಂಚಾಯತ್, ನಿಮಗೆ ಇದು ಗುಂಡ್ರು ಗ್ರಾಮ ಪಂಚಾಯತ್, ಇದು ನಿಮ್ಮ ಗೆಲುವು ಏನ್ ಅನಿಸ್ತಾ ಇದೆ ಈಗ ನಿಮಗೆ ಇದು ಗ್ರಾಮ ಪಂಚಾಯತ್ ಚುನಾವಣೆ? ಖುಷಿ ಅನ್ನಿಸ್ತಾ ಇದೆ.
ಖುಷಿ ಆಗ್ಯದ ಸರ್, ಭಾಳ ಖುಷಿ ಆಗ್ಯದ ಸರ್. ನಾವು ಎಲ್ಲರೂ ಕೆಲಸ ಮಾಡಿ ಈ ಕಡೆದು ಏನದ ಪೈಲೆ ಮೊದಲು ಇದ್ದೇವ್ರಿ, ನಮ್ಮ ಮನ್ಯಾಗ ಇದ್ದಾರೆ ಮೆಂಬರ್ಶಿಪ್ ಇದ್ದಾಗ ನಾವು ಏನದ ಮನೆ ಮನೆ ತಿರುಗಿ ಏನು ಕೆಲಸ ಮಾಡಿದ್ವಿ, ಅದ್ರ ಕಾರಣಕ್ಕಾಗಿ ನಾವು ಇವತ್ತು ನಮ್ಮ ಕೆಲಸನೇ ನಮಗೆ ರಕ್ಷೆ ಆಗ್ಯದ ಅಂತ ಒಂದು ಹೇಳ್ತೀನಿ.
ಈಗ ಮುಂದಿನ ನಿಮ್ಮ ಊರಿಗೋಸ್ಕರ ಏನು ಯೋಜನೆ ಕನಸುಗಳು ಏನ್ ಇಟ್ಕೊಂಡಿದ್ರಿ ನೀವು ಈಗ ಊರಿಗೋಸ್ಕರ?
ಮುಂದಿನಗೋಸ್ಕರ ಸರ್ ನಾವು MLA ಏನಾರ MLA ಇಲ್ರಿ, ಮುಂದೆ MLA ಬಂದಾಗ ಏನದ ನಾವು MLA ನಿಂದು ಏನು ತರತೈತೆ ಪಂಚಾಯತ್ದಾಗ ಏನದ ಸರ್ ಬಜೆಟ್ ಉದ್ಯೋಗ ಖಾತ್ರಿ ಅದು ಇದು ಕೆಲಸಗಳು ಕಂಟಿನ್ಯೂ ಮಾಡ್ತಾರೆ ಮತ್ತು ಅವ್ರ ಮನೆ ಬಾಗಿಲಿಗೆ ಹೋಗಿ ಹೋಗಿ ಮಾಡ್ಕೊಡ್ತೇವೆ ಅಂತ ನಾ ಹೇಳ್ತೇನೆ.
ಬಬಲ್ ಇದೆ. ಈಗ ನಿಮ್ಮ ಗೆಲುವಿಗೆ ಕಾರಣರಾದ ಊರಿನವ್ರಿಗೆ ಏನ್ ಹೇಳಕ್ ಬಯಸ್ತೀರಿ ಈಗ ನಿಮ್ಮ ಗೆಲುವಿಗೆ ಕಾರಣರಾದ ಊರ ಜನರಿಗೆ?
ಅವ್ರಿಗೆ ಇವತ್ತು ನಾ ಅಕ್ಕ ತಂಗಿಯರಿಗೆ ಮತ್ತೆ ಎಲ್ಲ ಅಣ್ಣ ತಮ್ಮಂದಿರಿಗೆ ಹೇಳ್ಬೇಕಂದ್ರೆ ಒಂದೇ ಮಾತು, ಅವ್ರು ಇವತ್ತು ನನ್ನ ಪಾಲಿ ಒಂದು ದೇವರು ಇದ್ದಂಗೆ ಅವ್ರು ಇವತ್ತು ಅವ್ರಲ್ಲಿಂದೇ ನನಗೆ ಇವತ್ತು ಗೆಲುವು ಸಿಕ್ಕದ ಅಂತ ಹೇಳೋದು.
ಏನು ग्राम पंचायत से तुम जीत के आए, तुम्हारे को कैसा लग रहा है अब ये जीत, तुम्हारा जीत कैसा है और आगे तुम्हारा गांव के लिए क्या करना चाहते हो तुम?
ये मेरा जीत है, पूरे गाँव वाली की है, मेरी अकेले की नहीं है। तुम बोलो। पूरा वार्ड की जीत है।
सबसे पहले मैं आभार मानना चाहता हूँ हमारे गांव के लोगों का।
हमारे नहीं जीते।
सबसे पहले मैं हमारे गांव वालों को अभिनंदन करना चाहता हूँ। उन्होंने मेरे लिए रात दिन एक करके हमको जिताए, हमारे पैनल को जिताए। प्रथम मैं उनका धन्यवाद करता हूँ। और जैसा लास्ट पंचवार्षिक में हमने काम किया है, लोगों के काम आए रात दिन, रात को 12 बजे भी फ़ोन करे तो हम जाते थे पब्लिक से मिलने के लिए, और गरीब लोगों का काम करे, उसके लिए पब्लिक ने हमको इस बार चुना है। आगे भी चल के हम लोग ऐसे ही सेवा करेंगे, हर एक आदमी का हम बात सुनेंगे।
और उत्तम का काम करेंगे, निराश नहीं करेंगे जनता को। जो है हमारे लिए जनता ही है, हमारा गांव है घोटाल। एकच ध्यास, घोटाळ गावचा विकास।
ಇಲ್ಲ, ಎಲ್ಲಿ ಇಬ್ಬರು
ಕೂಡ
ಸರಿ, ಮಾತಾಡ್ಬೋದು ಕನ್ನಡ ಯಾರ ನೀವು?
ಮಾತಾಡ್ರಿ ಒಬ್ಬರು. ಹಿಂಗ ಕರಿ ಕೇಳ್ರಿ, ಮಾತಾಡ್ಬಿಡ್ರಿ ಅವ್ರೊಬ್ರು.
ಸರ್, ನಿಮಗಿದು ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಗೊತ್ತು, ಬೇಡ್ರವಾಡಿ ಗ್ರಾಮ ಪಂಚಾಯತ್ದಿಂದ ಚುನಾವಣೆಯಲ್ಲಿ ಗೆದ್ದು ಬಂದಿದ್ರಿ. ನಿಮ್ಗೆ ಏನು ಅನಿಸ್ತಾ ಇದೆ ಈ ಗೆಲುವು?
ಈ ಜನ್ಮದಲ್ಲಿ ನಾವು ಚಲೋ ಒಳ್ಳೇದು ಕೆಲಸ ಮಾಡಬೇಕು. ನೀರು ಬೇಕಿದ್ದೆಲ್ಲ ನೀರು ಕುಡಬೇಕು. ನಮ್ಮ ಅಪಂಗದವ್ರಿಗೆ ಅವ್ರದ್ದು ಪೆನ್ಷನ್ ನೋಡಬೇಕು. ಮತ್ತು ದನ ಒಕ್ಕಲ್ದವ್ರಿಗೆ ಅವ್ರಿಗೆ ಒಕ್ಕಲ್ದವ್ರಿಗೆ ಸಹಾಯ ಕೊಡಬೇಕು ನಾವು. ಮತ್ತು ಅವ್ರದ್ದು ಎಲ್ಲ ವಿಚಾರಣೆ ಮಾಡಿ ಹೆಣ್ಮಕ್ಳದ್ದು ಅತ್ಯಾಚಾರ ಆಗದ ಅವ್ರಿಗೆ ನಾವು ರೋಕಿಸ್ಬೇಕು. ಎಲ್ಲ ಕೆಲಸ ಮಾಡ್ಬೇಕಂತ ನಾವು ಇಲ್ಲಿ ಬಂದಿದ್ದೇವೆ. ಇದ್ರ ಸತ್ಯ ನಾವು ಎಲ್ಲರೂ ಜನಗೆ ತೊಗೊಂಡು ನಾವು ಒಳ್ಳೇದು ಕೆಲಸ ಮಾಡ್ಬೇಕಂದ್ರೆ ಇಲ್ಲಿ ಗ್ರಾಮ ಪಂಚಾಯತ್ ಬೇಡರವಾಡಿಲಿಂದ ನಾವು ಬಂದಿದ್ದೇವೆ. ಹಾಗೆ ಈ ಕೂಸುಗಳು, ಸಣ್ಣ ಸಣ್ಣ ಕೂಸುಗಳು, ಅವ್ರಿಗೆ ಸಹಿ ಗೈಡೆನ್ಸ್ ಮಾಡ್ಬೇಕಂದ್ರೆ ನಾವು ಇಲ್ಲಿ ಹೆಜ್ಜೆ ಇಟ್ಟಿದ್ದೇವೆ. ಇದ್ರ ಸತಿ ಮಾಡ್ಬೇಕಂದ್ರೆ ನಾವು ಈ ಗ್ರಾಮ ಪಂಚಾಯತ್ ನ್ಯೂಸ್ ಬಂದಿದ್ದೇವೆ.
ಈಗ ನೀವು ಗೆಲುವಿಗೆ ಕಾರಣರಾದ ಊರಿನವ್ರಿಗೆ ಏನು ಹೇಳಕ್ ಬಯಸ್ತೀರಿ? ಅಭಿನಂದನೆಗಳು ಯಾವ ರೀತಿ? ಶುಭಾಶ್ ಅಭಿನಂದನೆಗಳು.
ಊರಲ್ಲಿ ಎಲ್ಲ ಜನರು, ಹೆಣ್ಮಕ್ಳು, ಗಂಡ್ಮಕ್ಳು ಎಲ್ಲರಾಗಿ ನನಗೆ ನಿಲ್ಲಿಸಿಕೊಟ್ಟಿದ್ದಾರೆ. ಈ ಎಲ್ಲ ಸಮಸ್ಯೆಗೆ ಒಳ್ಳೇದು ಮಾಡ್ಬೇಕಂದ್ರೆ ನನಗೆ ಗೆಲ್ಲಿಸಿಕೊಟ್ಟಿದ್ದಾರೆ. ಇದರಿಂದ ನಾವು ಎಲ್ಲರಿಗೆ ನಂದು ಧನ್ಯವಾದ.
ಸರ್, ಈಗ ಹರಕೂಡು ಗ್ರಾಮ ಪಂಚಾಯತ್ ಹತ್ಯಾಳ ಗೆಲುವು ಸಾಧಿಸಿದ್ರಿ. ಈ ಗ್ರಾಮ ಪಂಚಾಯತ್ ಚುನಾವಣೆ ನಿಮ್ಗೆ ಗೆಲುವು ಏನ್ ಅನಿಸ್ತಾ ಇದೆ ಈಗ? ಮಾತಾಡ್ರಿ ಯಾರಾದ್ರು ಒಂದ್ ಸೈಡ್. ಈಗ ಮುಂದಿನ ನಿಮ್ಮ ಯೋಜನೆಗಳು ಊರಿನ ಸಲುವಾಗಿ ಮತ್ತೆ ಜನರ ಸಲುವಾಗಿ ಏನ್ ಮಾಡಕ್ ಬಯಸ್ತಾ ಇದ್ದೀರಿ?
ಅವ್ರ ಜನ ನಮಗೆ ಏನಿದ್ರು ಸಹಕಾರ ಮಾಡಿಲ್ಲ ರೀ. ಅವ್ರು ನಾವು ಭಕ್ತರು ಋಣಿ, ಭಕ್ತರು ಆಭಾರಿ ಇದ್ದೇವೆ. ಅವ್ರ ಸಲ ನಾವು ಒಳ್ಳೆ ಕೆಲಸ ಮಾಡ್ಕೋತ ಹೋಗ್ತೇವೆ.
ಈಗ ನಿಮ್ಗೆ ಹಿಂದೆ ಎಂದೂ ಕಾಣದಂತ ಒಂದು ಗ್ರಾಮ ಪಂಚಾಯತ್ ಚುನಾವಣೆ ಎಲೆಕ್ಷನ್ ಈ ಸಾರಿ ಹೆಂಗ ಅನಿಸ್ತಾ ಇದೆ ಈಗ?
ಸರಿಯಾಗಿ ಅನಿಸ್ತಾ ಇದೆ, ಒಳ್ಳೆ ಶಾಂತಿ ಐತಿ.
ಯಾರಾದ್ರೂ ಮಾತಾಡ್ರಿ ಸ್ವಲ್ಪ. ಈಗ ಮುಂದಿನ ನಿಮ್ಮ ಯೋಜನೆ ಗುರಿಗಳು,
ಒಂದ್ ಕೆಲಸ ಮಾಡ್ಬೇಕಂಬುದು ಯಾವ ತರ,
ಯಾವ ರೀತಿ ಯೋಜನೆಗಳು ಹಾಕೊಂಡು
ನಮಗ ಒಂದು ಇದು ಇಟ್ಕೊಂಡು ನಮ್ ಗೆಲ್ಸರ ಅವ್ರದ್ದು ನಾವ್ ಏನ ಸಮಸ್ಯೆಗಳಿದ್ರು ಕೆಲಸ ಮಾಡ್ತೇವೆ. ಯಾಕಂದ್ರೆ ಅವ್ರ ಒಂದು ಆಶೆದಿಂದ ಗೆಲ್ಸಾರ, ನಮ್ಗೊಂದು ಕ್ಯಾಂಡಿಡೇಟ್ ಅದ ಮನುಷ್ಯ ಏನ್ರೆ ಮಾಡ್ಬೋದು ಅಂತ ತಿಳ್ಕೊಂಡು ಅವ್ರು ಗೆಲ್ಸ್ಯಾರ. ಅವ್ರದ್ದು ನಾವು ಸ್ವಾರ್ಥ ಮಾಡಿ ಅವ್ರಿಗೆ ಒಂದು 5 ವರ್ಷ ನಾವು ಅವಕಾಶ ಕೊಟ್ರ ಅದೇನೆಲ್ಲ ಕೆಲಸ ಮಾಡಿ ತೋರಿಸ್ತೇವೆ. ಅದೇ ಹೇಳಿ ಮತ್ತೆ ಎಲ್ಲರಿಗೆಲ್ಲ ಪ್ರಜೆಗಳಿಗೆ ನಮ್ಗೆ ಗೆಲ್ಸ.
ನಿಮ್ಮ ಹೆಸರು? ಜೈಕರ್ ಹಾಕೋರ್ ಏನ್ ನಿಂತ ಏನೇ ಮಾಡ್ರಿ.
ಚಲೋ ಸಣ್ಣ ಕಾಣೋದು.
ಚಲೋ.
ಬಾವಿ ಇಲ್ಲಿ ಮ್ಯಾಗ ಬಾ.
ಹೇಳಿ.
ಬರ್ರಿ ಬರ್ರಿ.
ಹಾ, ಶಬಾಷ್.
ಪ್ರಚಾರದ ಮೇನ್ ಉಸ್ತುವಾರಿನೇ.
ಇದು ರೈಟ್.
ಇಲ್ಲ ಎಲ್ಲಿ
ಬೇಡ್ರೋಡಿ.
ಸರಿ, ಮಾತಾಡ್ಬೋದು ಕನ್ನಡ ಯಾರ ನೀವು?
ನೀವು ಕರೆಕ್ಟ್ ಮಾತಾಡ್ರಿ ಒಬ್ಬರು. ಹಿಂಗ ಈ ಕಡೆ ಕೇಳ್ರಿ, ಮಾತಾಡ್ಬಿಡ್ರಿ ಅವ್ರೊಬ್ರು.
ಸರ್, ನಿಮಗಿದು ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಇವತ್ತು ಬೇಡರವಾಡಿ ಗ್ರಾಮ ಪಂಚಾಯತ್ದಿಂದ ಚುನಾವಣೆಯಲ್ಲಿ ಗೆದ್ದು ಬಂದಿದ್ರಿ, ನಿಮ್ಗೆ ಏನು ಅನಿಸ್ತಾ ಇದೆ ಈ ಗೆಲುವು?
ಈ ಜನ್ಮದಲ್ಲಿ ನಾವು ಚಲೋ ಒಳ್ಳೇದು ಕೆಲಸ ಮಾಡಬೇಕು, ನೀರು ಬೇಕಿದ್ದೆಲ್ಲ ನೀರು ಕುಡಬೇಕು, ನಮ್ಮ ಅಪಂಗದವ್ರಿಗೆ ಅವ್ರದ್ದು ಪೆನ್ಷನ್ ನೋಡಬೇಕು, ಮತ್ತು ದನ ಒಕ್ಕಲ್ದವ್ರಿಗೆ ಅವ್ರಿಗೆ ಒಕ್ಕಲ್ದವ್ರಿಗೆ ಸಹಾಯ ಕೊಡಬೇಕು ನಾವು, ಮತ್ತು ಅವ್ರದ್ದು ಎಲ್ಲ ವಿಚಾರಣೆ ಮಾಡಿ ಹೆಣ್ಮಕ್ಳದ್ದು ಅತ್ಯಾಚಾರ ಆಗದ ಅವ್ರನ್ನ ರೋಕಿಸ್ಬೇಕು, ಎಲ್ಲ ಕೆಲಸ ಮಾಡ್ಬೇಕಂತ ನಾವು ಇಲ್ಲಿ ಬಂದಿದ್ದೇವೆ. ಇದ್ರ ಸತ್ಯ ನಾವು ಎಲ್ಲರೂ ಜನಗೆ ತೊಗೊಂಡು ನಾವು ಒಳ್ಳೇದು ಕೆಲಸ ಮಾಡ್ಬೇಕಂದ್ರೆ ಇಲ್ಲಿ ಗ್ರಾಮ ಪಂಚಾಯತ್ ಬೇಡರವಾಡಿಲಿಂದ ನಾವು ಬಂದಿದ್ದೇವೆ. ಹಾಗೆ ಈ ಕೂಸುಗಳು, ಸಣ್ಣ ಸಣ್ಣ ಕೂಸುಗಳು ಅವ್ರಿಗೆ ಸಹಿ ಗೈಡೆನ್ಸ್ ಮಾಡ್ಬೇಕಂದ್ರೆ ನಾವು ಇಲ್ಲಿ ಹೆಜ್ಜೆ ಇಟ್ಟಿದ್ದೇವೆ. ಇದ್ರ ಸತಿ ಮಾಡ್ಬೇಕಂದ್ರೆ ನಾವು ಈ ಗ್ರಾಮ ಪಂಚಾಯತ್ ನಿವೃತ್ತಿ ಬಂದಿದ್ದೇವೆ.
ಈಗ ನೀವು ಗೆಲುವಿಗೆ ಕಾರಣರಾದ ಊರಿನವ್ರಿಗೆ ಏನು ಹೇಳಕ್ ಬಯಸ್ತೀರಿ? ಅಭಿನಂದನೆಗಳು ಯಾವ ರೀತಿ? ಶುಭಾಶ್ ಅಭಿನಂದನೆಗಳು.
ಊರಲ್ಲಿ ಎಲ್ಲ ಜನರು, ಹೆಣ್ಮಕ್ಳು, ಗಂಡ್ಸು ಮಕ್ಕಳು ಎಲ್ಲರಾಗಿ ನನಗೆ ನಿಲ್ಲಿಸಿಕೊಟ್ಟಿದ್ದಾರೆ. ಈ ಎಲ್ಲ ಸಮಸ್ಯೆಗೆ ಒಳ್ಳೇದು ಮಾಡ್ಬೇಕಂದ್ಗೆ ನನಗೆ ಗೆಲ್ಲಿಸಿಕೊಟ್ಟಿದ್ದಾರೆ. ಇದರಿಂದ ನಾವು ಎಲ್ಲರಿಗೆ ನಮ್ಮದು ಧನ್ಯವಾದ.